ಅಲ್ಲಮ ಪ್ರಭುದೇವರು 12ನೇ ಶತಮಾನದಲ್ಲಿ ಒಂದು ಕಡೆ ಕುಳಿತುಕೊಳ್ಳದೆ ಬಳ್ಳಿಗಾವಿಯಿಂದ ಕಲ್ಯಾಣದವರೆಗೆ ಸಂಚರಿಸಿ ಜಂಗಮ ಮೂರ್ತಿಯಾಗಿ ಅನೇಕ ಶರಣರನ್ನ ಅಧ್ಯಾತ್ಮ ಜೀವಿಗಳನ್ನಾಗಿ ಪರಿವರ್ತಿಸಿದ ಮಹಾನುಭಾವಿಗಳು ಆಗಿದ್ದರು. ಬೀದರ ಬಸವ ಕೇಂದ್ರದಲ್ಲಿ ಶರಣ ಸಂಗಮ ಹಾಗೂ ಅಲ್ಲಮ ಪ್ರಭುದೇವರ ಜಯಂತಿ ಉತ್ಸವದಲ್ಲಿ ಆದರ್ಶ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು, ಖ್ಯಾತ ಅನುಭಾವಿಗಳು ಆಗಿರುವ ಶ್ರೀ ಶಿವಲಿಂಗ ಹೆಡೆಯವರು ಅನುಭವ ನಿವೇದನೆ ಮಾಡುತ್ತಾ, ಅಲ್ಲಮ ಪ್ರಭುದೇವರು ಅವರೊಬ್ಬ ಶೂನ್ಯ ಪೀಠಾಧ್ಯಕ್ಷರಾಗಿ ಅಂತರಂಗ ಬಹಿರಂಗ ಒಂದಾಗಿಸಿಕೊಂಡು 770 ಅಮರಂಗಣಗಳ ಧೀಮಂತ ಶಕ್ತಿಯಾದರು. ಸುಜ್ಞಾನ ನಾಯಕತ್ವ ಗುಣ ಹೊಂದಿ ದೇವರ ನಿಜವಾದ ಅಸ್ತಿತ್ವ ಮನೆ ಎಂಬುದನ್ನು ತಿಳಿಸಿದ ವೈಚಾರಿಕ ನಿಲುವಿನ ಪ್ರತಿಪಾದಕರು ಇವರಾಗಿದ್ದರು. ಇವರ ದಾರಿ ಮೊದಮೊದಲು ತುಂಬಾ ಕಷ್ಟ ಅನಿಸಿದ್ರು ತದನಂತರ ಅವರೊಬ್ಬ ಅಪ್ರತಿಮ ಅನುಭಾವಿ ಹಾಗೂ ದಾರ್ಶನಿಕ ಎನ್ನುವುದು ಅರಿವಾಯಿತು. ಅನುಭವ ಮಂಟಪಕ್ಕೆ ಅಕ್ಕ ಮಹಾದೇವಿಯವರ ಆಗಮನ ಕುರಿತು ಅಕ್ಕ ಅಲ್ಲಮರ ಚರ್ಚೆ ವೇಳೆಯಲ್ಲಿ ಎಲ್ಲರಿಗೂ ತುಂಬಾ ಕಟುವಾಗಿ ಕಂಡು, ತದನಂತರ ಆ ಚರ್ಚೆಯ ಹಿನ್ನೆಲೆ ಅರಿವಿಗೆ ಬಂದು ಕೊನೆಗೆ ಅಲ್ಲಮರೇ ಅಕ್ಕನವರಿಗೆ ಶರಣೂ ಶರಣಾರ್ಥಿ ಎಂದು ಬರಮಾಡಿಕೊಂಡ ಚಿತ್ರಣ ಅಪ್ರತಿಮ. ಇದು ಪ್ರಪಂಚದ ಇತಿಹಾಸದ ಪುಟಗಳಲ್ಲಿ ಐತಿಹಾಸಿಕ ದಾಖಲೆಯಾಗಿದೆ ಎಂದರು. ಅಲ್ಲಮ ಪ್ರಭುವಿನ ವಿಚಾರಧಾರೆ ಅಂದೂ ಇಂದು ಮುಂದೂ ಎಂದೆಂದಿಗೂ ನಮಗೆಲ್ಲ ಪ್ರಸ್ತುತವಾಗಿದೆ ಎಂದು ಹೆಡೆಯವರು ಮಾತನಾಡಿ ತಿಳಿಸಿದರು. ಮೊದಲಿಗೆ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವುದರ ಮೂಲಕ ರಾಷ್ಟ್ರೀಯ ಬಸವದಳ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಗಾದ್ಗಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರುವ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಹಕಾರ ಸಂಘದ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ಮಾತನಾಡಿ, ಬಸವ ತತ್ವವು ನಿರಂತರವಾಗಿ ವ್ಯಕ್ತಿಯನ್ನ ತೃಪ್ತಿಯ ಜೀವನವನ್ನು ಸಾಗಿಸಲು ದೊಡ್ಡ ಮಾರ್ಗ, ಅದನ್ನು ಅನುಷ್ಠಾನ ಮಾಡುವ ಹೊಣೆ ನಮ್ಮದಾಗಿದೆ ಎಂದರು. ಇಂದು ನಮ್ಮಲ್ಲಿ ಅನೇಕ ಪ್ರತಿಭಾವಂತರು ನಮ್ಮೊಂದಿಗಿದ್ದಾರೆ. ಇವತ್ತು ವಚನ ಸಂಸ್ಥೆಯ ಅಲ್ಲಮಪ್ರಭು ನಾವದಗೇರಿ ಅನುಭವ ಮೆಗಾ ಸಿಟಿ ಯೋಜನೆ ಅನುಷ್ಠಾನಕ್ಕಾಗಿ ಕಟಿಬದ್ಧರಾಗಿದ್ದು ವಿಸ್ಮಯವಾಗಿದೆ. ಅವರ ಕಾರ್ಯ ಸಾಧನೆ ಪರಿಗಣಿಸಿ ಸುವರ್ಣ Asianet Dubai India International Iconic Award ಕೊಟ್ಟಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದ ಅವರು, ಅಲ್ಲಮಪ್ರಭು ಅವರ ಸಮಾಜೋಧಾರ್ಮಿಕ ಕಾರ್ಯಗಳಿಗೆ ಮನದುಂಬಿ ಶ್ಲಾಘನೆ ಮಾಡಿದರು. ಬರೀ ಅಷ್ಟೇ ಅಲ್ಲದೆ ಎನ್ಜಿಒ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆಯಲ್ಲಿ ಮತ್ತೊಮ್ಮೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಬಾಲಾಜಿ ಬಿರಾದರ್ ಕಳೆದ 20 ವರ್ಷಗಳಿಂದ ಸರ್ಕಾರಿ ನೌಕರರಿಗೆ ನಗರದಲ್ಲಿ ಸೂರು ಕಟ್ಟಿಕೊಳ್ಳಲು ಅನೇಕ ನಿವೇಶನಗಳು ಕಲ್ಪಿಸಿಕೊಟ್ಟು ಈಗ ಐದನೇ ಅವಧಿಯಲ್ಲಿ ಆಯ್ಕೆಯಾದ ಕಾರಣ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನ ಸ್ವೀಕರಿಸಿ ಅಲ್ಲಮ ಪ್ರಭು ನಾವದಗೇರಿ ಅವರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿ ಹುಲಸೂರು ಪೂಜ್ಯಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷರಾದ ಶರಣಪ್ಪ ಮಿಠಾರಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸುರೇಶ ಚನ್ಶೆಟ್ಟಿ ಅವರು ಆಶಯ ನುಡಿ ನುಡಿದರು. ವೇದಿಕೆಯಲ್ಲಿ ವಚನ ಚಾರಿಟೇಬಲ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಪಾಟೀಲ್ ಇದ್ದರು. ಕಾರ್ಯಕ್ರಮದ ದಾಸೋಹಿ ಶರಣೆ ಶೋಭಾದೇವಿ ಶಿವಶಂಕರ ಟೋಕರೆ ದಂಪತಿಗಳನ್ನು ಗೌರವಿಸಲಾಯಿತು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಅಲ್ಲಮಪ್ರಭು ನಾವದಗೇರಿ ಹಾಗೂ ಎನ್ಜಿಒ ನೌಕರರ ಸಹಕಾರ ಸಂಘದ ಅಧ್ಯಕ್ಷ ಬಾಲಾಜಿ ಬಿರಾದರ್ ಹಾಗೂ ಎಲ್ಲಾ ನೂತನ ನಿರ್ದೇಶಕರನ್ನ ಗೌರವಿಸಲಾಯಿತು. ಮೊದಲಿಗೆ ಶಿವಕುಮಾರ್ ಸಾಲಿ ಸ್ವಾಗತಿಸಿದರೆ ಯುವ ಬಸವ ಕೇಂದ್ರದ ಜಗನ್ನಾಥ ಶಿವಯೋಗಿ ನಿರೂಪಣೆ ಮಾಡಿದರು. ಪ್ರೊಫೆಸರ್ ವಿದ್ಯಾವತಿ ಬಲ್ಲೂರು ವಂದಿಸಿದರು.
ನಾಗವೇಣಿ ಶಿವಕುಮಾರ್ ಸಾಲಿ.
ಬಂದಿದ್ರೆ ವೇದಿಕೆ ಕಡೆ ಬರಬೇಕು. ಆ ನಂತರದಲ್ಲಿ ನಮಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಶರಣ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ಬೇಕು. ನಮ್ಮ ಶಶಿಕಾಂತ್ ಅವರು ನಮ್ಮ ಶಿವಶಂಕರ್ ಗೌಕರ್ ಸರ್ ಅವರಿಗೆ ಜನ್ಮದಿನದ ನಿಮಿತ್ತ ಶುಭ.
ಮಾರಯ್ಯನಿಗೆ, ಆಯ್ದಕ್ಕಿ ಮಾರಯ್ಯನಿಗೆ ಕಾಯಕದ ಮಹತ್ವವನ್ನು ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ಆಯ್ದಕ್ಕಿ ಮಾರಯ್ಯ ಕಾಯಕವೇ ಕೈಲಾಸ ಅಂತ ಹೇಳಕ್ ಸಾಧ್ಯ ಆಗ್ತದೆ. ಇದನ್ನ ಮಾಡಿದವರು ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಒಂದು ಸರ್ತಿ ದಾಸೋಹದ ಮನೆಯೊಳಗ ಬಾಗಿಲೊಳಗ ಕಾಲಿಟ್ಟಿರ್ತಾರ, ಪರಮಾಶ್ಚರ್ಯ. ಅವ್ರು ಹೇಳ್ತಾರ, ಭಾವಕ್ಕೆ ಅಗಮ್ಯವಾದ ಒಂದು ರತ್ನವನ್ನ ಕಂಡಿನಿ ಇಲ್ಲಿ ಕೂಡ ಅಂತ. ಏನು ರತ್ನ ಕಂಡಿದ್ರು ಅಲ್ಲಮ ಪ್ರಭುದೇವರು? ಮಹಾಮನೆಯ ಬಾಗಿಲು ಮುಂದೆ ನಿಂತರ, ಬಸವಣ್ಣ ಬೀದಿಯಲ್ಲಿ ಬಿದ್ದ ರತ್ನವ ಕಾಣೋ ಇಲ್ಲಿ ಅಂತ. ಏನದ ರತ್ನ? 12 ವರ್ಷದಿಂದ ಅಲ್ಲೇ ಬಿದ್ದದ, ಯಾರಿಗೂ ಗೊತ್ತಿಲ್ಲ ಅದು ರತ್ನ ಅಂತ ಹೇಳಿ ಅಲ್ಲಮ ಪ್ರಭುದೇವರಿಗೆ ಪರಿಚಯ ಮಾಡಿಕೊಡ್ತಾರೆ. ಯಾವುದು ಅದು ಅಂದ್ರ ಮರುಳ ಶಂಕರ ದೇವ ಅಂತಕ್ಕಂಥ ಒಬ್ಬ ಮಹಾಶರಣ. ಆತ ಮಹಾಮನಿಯೊಳಗೆ ಎಲ್ಲಿದ್ದ ಅಂದ್ರ ಆ ಆಹಾರ ತಯಾರು ಮಾಡ್ತಕ್ಕಂಥ ಏನ್ ಅಡಿಗೆ ಮಾಡ್ತಿದ್ರು ಅದೇ ಸ್ಥಳದೊಳಗೆ ಒಂದು ಕುಡಿಯೊಳಗಿದ್ದ, ಬಾಗಿಲಿನ ಹಿಂದಿರ್ತಿದ್ದ. ಜನ ಅವನಿಗೆ ಏನಂತ ತಿಳ್ಕೊಂಡಿದ್ರು ಅಂದ್ರೆ ಹುಚ್ಚ ಅಂತ. ಮರುಳ ಅಂದ್ರೆ ಅರ್ಥನೇ ಹುಚ್ಚ ಅಂತ. ಮರುಳ ಶಂಕರ ದೇವ ಆತ ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥ ಶರಣ. ಅಲ್ಲಿ ಯಾಕಿದ್ದ ಅಂದ್ರ ಅಡಿಗೆ ಮಾಡಬೇಕಾದ್ರ ಅಗಳು ಹಾರಿ ಹೊರಗೆ ಬೀಳ್ತದಲ್ಲ, ಪ್ರತಿಯೊಂದು ಅಗಳು ತಗೊಂಡು ನೀರಿನೊಳಗೆ ಸ್ವಚ್ಛ ಮಾಡಿ ತಿಂತಿದ್ದ ಅಂತ. ಅಲ್ಲಿ ಬಂದಿರತಕ್ಕಂಥ ಶರಣರು ಪತ್ರೋಳಿಯೊಳಗೆ ಏನು ಊಟ ಮಾಡ್ತಾರಲ್ಲ, ಪತ್ರೋಳಿ ಬೀಳ್ಬೇಕಾದ್ರೆ ಒಂದಾದ್ರ ಅಗಳು ಉಳಿದುದೇನೋ ಅಂತ ತಗೊಂಡು ಒಂದೇ ಒಂದು ಅಗಳು ನೆಲಕ್ಕೆ ಬೀಳಲಾರ್ದಂಗ ತಗೊಂಡು ಹೋಗಿ ಆತ ಪತ್ರೋಳಿಯನ್ನ ಬೀಳ್ತಿದ್ದ. ಒಂದು ಅಗಳು ಕೂಡ ನೆಲಕ್ಕೆ ಚಲುಗೊಳ್ಳುತ್ತಿದ್ದಿಲ್ಲ. ಇದು ಮರುಳ ಶಂಕರ ದೇವ. ಅದಕ್ಕೆ ಒಂದು ಕಡೆ ಮಸಣಮ್ಮ ಹೇಳ್ತಾಳ, ಪ್ರಸಾದಿಯಾದಡೆ ಮರುಳ ಶಂಕರ ದೇವರಂತಾಗಬೇಕು. ಆತ ಮಹಾಪ್ರಸಾದಿ. ನಾವೆಲ್ಲ ಅಂತೇವಲ್ಲ ಪ್ರಸಾದಿಕರು ಹಾಗೆ ಊಟ ಮಾಡ್ತಾರ ಹೀಗೆ ಊಟ ಮಾಡ್ತಾರ ಅಂತ. ಮರುಳ ಶಂಕರ ದೇವರಂತೆ ಮಹಾಪ್ರಸಾದಿಯಾಗಲು ಸಾಧ್ಯವೇ ಇಲ್ಲ. 12 ವರ್ಷ ಅದೇ ಸ್ಥಳದೊಳಗ ಅದನ್ನ ಒಂದು ಅಗಳ ಅನ್ನ ಕೆಳಗೆ ಹೋಗ್ಬಿಡದ ಬಿದ್ದಿರ್ತಕ್ಕಂಥ ಅಲ್ಲಿ ಬಿದ್ದಿರ್ತಕ್ಕಂಥ ಮುಸುರಿಯನ್ನ ತಗೊಂಡು ತಿಂತಾನ. ಜನ ಎಲ್ಲ ಏನಂದ್ರೆ ಇವ ಹುಚ್ಚ, ನಾವು ಎಲ್ಲ ಅಂತೀವಲ್ಲ ಮುಸುರಿ ತಿಲ್ಲತನ ತಿಂತಾನ, ಪತ್ರೊಡೆ ತಿಲ್ಲತನ ಅಂತ ಹೇಳಿ, ಹುಚ್ಚನ ಅಂತ ಹೇಳಿ. ಇವನಿಗೂ ಇಷ್ಟು ಜನ ದಿನ ದೇವ್ ಜನ ಎಲ್ಲ ಹುಚ್ಚ ಅಂತ ತಿಳ್ಕೊಂಡಿದ್ರು. ಅಲ್ಲಮ ಪ್ರಭುದೇವರು ಹೇಳ್ತಾರ, ಆತ ಮರುಳ ಅಲ್ಲ, ಆತ ಮಹಾಪ್ರಸಾದಿಕ, ಆತ ರತ್ನ, ಅಗಮ್ಯ ರತ್ನ ಆತ. ಅಂತ ದೊಡ್ಡ ರತ್ನವನ್ನ ನೀವು ಅರಿಯಲ್ಲದೆ ಹೋದಿರಲ್ಲ ಅಂತ ಮರುಳ ಶಂಕರ ದೇವನನ್ನ ಪರಿಚಯ ಮಾಡಿಕೊಟ್ಟವ್ರು ಯಾರಂದ್ರೆ ಅಲ್ಲಮ ಪ್ರಭುದೇವರು. ಅನುಭವ ಮಂಟಪದೊಳಗ ಅಕ್ಕ ಮಹಾದೇವಿ ಎನ್ನುವ ರತ್ನವನ್ನ ಹೊಳೆಯುವಂತೆ ಮಾಡಿದವರು ಯಾರು ಅಂದ್ರೆ ಅಲ್ಲಮ ಪ್ರಭುದೇವರು. ಅಕ್ಕ ಮಹಾದೇವಿ ಬಂದಾಗ ಎಲ್ಲರೂ ಸುಮ್ಮನೆ ಸ್ವಾಗತ ಮಾಡ್ತಾ ಇದ್ರು. ಪ್ರಭುದೇವರು ಪರೀಕ್ಷೆ ಮಾಡಿ ನಿಜವಾದ ರತ್ನ ಅಂತ ತೋರಿಸ್ಕೊಟ್ಟವರು. ರತ್ನ ಪರೀಕ್ಷಕ, ಶರಣ ರತ್ನ ಪರೀಕ್ಷಕ ಯಾರು ಅಂದ್ರೆ ಅಲ್ಲಮ ಪ್ರಭುದೇವರು. ಇಂಥ ಒಂದು ಅಲ್ಲಮ ಪ್ರಭುದೇವರ ದಾರಿನೇ ಅಂತ ಎಲ್ಲರನ್ನ ಪರೀಕ್ಷೆ ಮಾಡ್ತಾ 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 ಎಲ್ಲರನ್ನ ಹೊಳೆಯುವಂಗ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರ ಅಲ್ಲಮ ಪ್ರಭುದೇವರು. ಸೊ ಅದಕ್ಕ ಒಂದೇ ಮಾತು ಹೇಳಬಹುದು, ಅಲ್ಲಮ ಪ್ರಭುದೇವರು ಹೆಂಗ ಅಂದ್ರ, ಶರಣ ಶರಣರಿಗೆಲ್ಲ, ಶರಣ ಶರಣರಿಗೆಲ್ಲ ಕರುಣಾದಿ ಒರೆಗಚ್ಚಿ ಶರಣರ ಅಪರಂಜಿ ಅಂದಾನ, ಶರಣರ ಅಪರಂಜಿ ಅಂದಾನ ಅಲ್ಲಮ ಶರಣರ ಹೊಳೆವಂತೆ ಮಾಡ್ಯಾನ. ಪ್ರತಿಯೊಬ್ಬ ಶರಣ ಶರಣರಿಗೆಲ್ಲ ಒರೆ ಹಸ್ತಿದ ಆತ. ಹೆಂಗ ಅಕ್ಕ ಸಾಲಿಗ ಬಂಗಾರಕ್ಕೆ ಒರೆ ಹಸ್ತಾನಲ್ಲ, ಇದು ಶುದ್ಧ ಅಪರಂಜಿ ಅದ, ಇದು ಇಲ್ಲ ಅಂತ ಹೇಳ್ತಾನಲ್ಲ, ಹಂಗ ಬಂದಿರ್ತಕ್ಕಂಥ ಪ್ರತಿಯೊಬ್ಬ ಶರಣರಿಗೆ ಒರೆಗೆ ಹಚ್ಚಿ ಇದು ನಿಜವಾದ ಚಿನ್ನ, ಇದು ನಿಜವಾದ ಚಿನ್ನ ಅಲ್ಲ ಅಂತ ಹೇಳಿ ಪ್ರತಿಯೊಬ್ಬರನ್ನ ಒರೆಗೆ ಹಚ್ಚಿ ಈತ ಅಪರಂಜಿ, ಈತ ಅಪರಂಜಿ ಅಂತ ಜಗತ್ತಿಗೆ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ಯಾರು ಅಂದ್ರೆ ಅಲ್ಲಮ ಪ್ರಭುದೇವರು. ಅಲ್ಲಿರ್ತಕ್ಕಂಥ ಬಂದಿರ್ತಕ್ಕಂಥ ಅನುಭವ ಮಂಟಪಕ್ಕೆ ಬಂದಿರ್ತಕ್ಕಂಥ ಜನರು ತಲೆಯೊಳಗೆ ಹುಳ ಬಿಡ್ತಿದ್ರು. ಹುಳ ಬಿಡೋದಂದ್ರೆ ಚಿಂತನೆ ಮಾಡಕ್ ಹಚ್ಚವ್ರು. ಆ ಚಿಂತನೆಗೆ ವಚನಗಳು ಬರೆಯಕ್ ಹಚ್ತಿದ್ರು. ಅದೇನೋ ತಗೊಂಡು ಬಂದ್ರು ಅದ್ರ ಜೊತೆ ತರ್ಕ ಮಾಡ್ತಿದ್ರು, ಇದು ಹೆಂಗ ಅಂತ ಹೇಳಿ ತರ್ಕ ಮಾಡಿದ ನಂತರ ಅದಕ್ಕೆ ಶುದ್ಧ ರೂಪ ಕೊಡ್ತಿದ್ರು, ವಚನ ಬರ್ದಿದ್ದಕ್ಕೆ ತಿದ್ದುತ್ತಿದ್ರು. ಇದೆಲ್ಲ ಕೆಲಸ ಮಾಡಿದವ್ರು ಯಾರಂದ್ರೆ ಅಲ್ಲಮ ಪ್ರಭುದೇವರು. ಸೊ ಇಂಥ ಒಂದು ಮಹಾ ವ್ಯಕ್ತಿತ್ವ ಅಲ್ಲಮ ಪ್ರಭುದೇವರದಿತ್ತು. ಸೊ ಹೀಗೆ ಕಲ್ಯಾಣದೊಳಗಿರಷ್ಟು ದಿವಸ.
ರಾಜ್ಯ ಸರ್ಕಾರಕ್ಕೆ ರಾಜಸ್ವ ಸಂಗ್ರಹ ತೆರಿಗೆ ಸಂಗ್ರಹ ಮಾಡ್ತಕ್ಕಂಥದ್ದು ಕೂಡ ಇಡೀ ಭಾರತ ದೇಶದಲ್ಲಿ ಟಾಪ್ ಒಂದಲ್ಲಿದ್ದೀವಿ. ಅದೇ ಮಾದರಿಯಲ್ಲಿ ಕೂಡ ನಾವು ಇವತ್ತು ದಿವಸ ಏನಾಗಿದೆ ಅಂತಂದರೆ ಬುದ್ಧಿವಂತಿಕೆಯಲ್ಲಿ ಕೂಡ ನಾವು ಟಾಪ್ ಒಂದಲ್ಲಿದ್ದೀವಿ. ಇಡೀ ನೀವು ರಾಜ್ಯದಲ್ಲಿ ಅಕ್ಕಪಕ್ಕ ರಾಜ್ಯದಲ್ಲಿ ತಗೊಂಡಾಗ ಯಾವುದೇ ಧರ್ಮಕ್ಕೆ ಯಾವುದೇ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥವ್ರಿಗೆ ಯಾರು ಕೂಡ ಮಾರ್ಗದರ್ಶಕರಿಲ್ಲ, ಯಾರಿಗೂ ಕೂಡ ಅವರಿಗೆ ಗುರುಗಳಿಲ್ಲ, ಅವರಿಗೆ ಮಾರ್ಗದರ್ಶಕರಿಲ್ಲ. ಅವ್ರು ಏನಾಗಿರ್ತಾ ಇದ್ದಾರೆ, ಆ ಕಡೆ ಈ ಕಡೆ ಈ ಕಡೆ ವಿಚಲಿತರಾಗ್ತಾ ಇದ್ದಾರೆ. ಆದರೆ ನೀವು ನಮ್ಮ ರಾಜ್ಯಕ್ಕೆ ಬಂದರ ಸಾವಿರಾರು ಇರ್ತಕ್ಕಂಥ ಮಠಮಾನ್ಯಗಳು, ಸಾವಿರಾರು ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು, ಸಾವಿರಾರು ಇರ್ತಕ್ಕಂಥ ಭಕ್ತರು ಇವತ್ತು ದಿವಸ ನಾವು ಏನಾಗಿದೆ ಅಂದರೆ ಬುದ್ಧಿಮಟ್ಟದಲ್ಲಿ ನಾವು ಇಡೀ ದೇಶದಲ್ಲಿ ನಂಬರ್ 1 ಪೊಸಿಷನ್ನಲ್ಲಿ ಇದ್ದೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ ಇವತ್ತು ದಿವಸ. ನೀವು ನೋಡಿ, ಬೇರೆ ರಾಜ್ಯದಲ್ಲಿ ಹೋದಾಗ ಅವ್ರು ಸರಿ ನೀವು ವಿಚಾರ ವಿನಿಮಯ ಮಾಡ್ರಿ, ಅವ್ರ ವಿಚಾರಕ್ಕೆ ನಮಗೆ ಸಮನ್ವಯ ಆಗೋದಿಲ್ಲ. ಅವ್ರು ಹೇಳ್ತಕ್ಕಂಥದ್ದು ಪೂರ್ತಿ ಹಳೆಯ ಕತೆ ಹೇಳ್ತಾ ಇರ್ತಾರೆ, ನಾವು ಹೇಳ್ತಕ್ಕಂಥದ್ದು ಬಹಳ ಮುಂದುವರಿದ ಕತೆ ಹೇಳ್ತಾ ಇದ್ದೀವಿ. ನೀವು ನೋಡಿ, ಬೀದರ್ದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಬೀದರ್ ನಗರದಲ್ಲಿ ಆಗ್ತಾ ಇದಾವೆ, ಬೇರೆ ಬೇರೆ ಸಮಾಜದಲ್ಲಿ ಕೂಡ ಕಾರ್ಯಕ್ರಮ ಆಗ್ತಾ ಇದಾವೆ. ಆದ್ರೆ ಯಾರೇ ಬಂದು ಇಲ್ಲಿ ಬಂದು ಅವ್ರೊಂದು ಪ್ರವಚನ ಕೇಳಿದಾಗ ನಿಮ್ಗೆ ಅನಿಸ್ತದ, ಅರೆ ಈ ಪ್ರವಚನ ಅಂತ ನಾವು ಆಲ್ರೆಡಿ 12ನೇ ಶತಮಾನದಲ್ಲಿ ಕೇಳ್ತಾನೆ ಬಂದೀವಿ, ಇವರೇ ಏನು ಹೊಸದು ಹೇಳ್ತಾರೆ ಅಂತೇಳಿ ಆಲ್ರೆಡಿ ನಾವು ವಿಚಾರಗಳನ್ನ ನೋಡಿದಾಗ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಅಂಥ ವಿಚಾರಗಳು ಆಧಾರದಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಶರಣರ ಕಾರ್ಯಕ್ರಮ ಕೂಡ ನೋಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ಅಂತೇಳಿ ಕೂಡ ನನಗೆ ಅನಿಸ್ತಾ ಇದೆ. ಅದಕ್ಕೆ ಶರಣ ಬಂಧುಗಳೇ, ಈ ನಮ್ಮ ಬಸವ ಕೇಂದ್ರ, ಈ ಬಸವ ತತ್ವ ಇರ್ತಕ್ಕಂಥ ಅನುಯಾಯಿಗಳು ಎಲ್ಲರನ್ನು ಒಳಗೊಂಡು ಇರ್ತಕ್ಕಂಥ ನಮ್ಮ ಒಂದು ಸಂಸ್ಥೆ, ಅದಕ್ಕೆ ಬಹಳ ಖುಷಿ ಮತ್ತು ಹೆಮ್ಮೆ ಕೂಡ ಅನಿಸ್ತಾ ಇದೆ. ಜೊತೆ ನಮ್ಮ ಸುರೇಶ್ ಶೆಟ್ಟರ್ ಕೂಡ ಇವಾಗ ಈ ಕಡೆ ನಮ್ಮ ಸಾಹಿತ್ಯ ಪರಿಷತ್ತು ಮತ್ತು ಈ ಕಡೆ ನಮ್ಮ ಬಸವ ಕೇಂದ್ರ ಎರಡನ್ನು ಜೋಡಿಯಾಗಿ ತಗೋತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಆದರೂ ಕೂಡ ಅವರು ಎರಡು ಆ ಕಡೆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ, ಈ ಕಡೆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಮ್ಮ ಸಮಾಜ ಕೂಡ ಮುಂದುವರ್ತಕ್ಕಂಥ ಕೆಲಸ ಕೂಡ ನಮ್ಮ ಸುರೇಶ್ ಚಂಚಕ್ಕೆ ಅನ್ನೋರು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಹೋದ ವರ್ಷ 2024ರಲ್ಲಿ ಅವರ ಒಂದು ನೇತೃತ್ವದಲ್ಲಿ ಏನು ಬಸವ ಜಯಂತಿ ಉತ್ಸವ ಬಹಳಷ್ಟು ಅದ್ಧೂರಿಯಾಗಿ ಆಚರಣೆ ಕೂಡ 2024ರಲ್ಲಿ ಆಯಿತು. ಮತ್ತು ಇದೇ ತಿಂಗಳ 30ನೇ ತಾರೀಕು ಮತ್ತೆ ಬಸವ ಜಯಂತಿ ಕೂಡ ಬರ್ತಾ ಇದೆ. ಅದಕ್ಕೆ ಈ ಸಲ ಕೂಡ ಯಾರೇ ಅಧ್ಯಕ್ಷರಾಗಲಿ, ಮತ್ತೆ ಈ ಸಲ ರಂಗಮಂದಿರದ ಕಾರ್ಯಕ್ರಮ ಆಗಲಿ, ಮೆರವಣಿಗೆ ಇರಲಿ, ಮತ್ತೆ ನಾವು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿ ಈ ಸಲ ಬಸವ ಜಯಂತಿ ಕೂಡ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಕೂಡ ನಾವು ನೀವೆಲ್ಲರೂ ಮಾಡೋಣ. ಅದಕ್ಕೆ ಬೀದರ್ ನಗರದಲ್ಲಿ ಯಾವುದೇ ಒಂದು ಸಂಸ್ಥೆದವರು ಆ ಬಸವಣ್ಣನಿಗೆ ಇರ್ತಕ್ಕಂಥ ಕಾರ್ಯಕ್ರಮ ಮಾಡಿದಾಗ ಅದು ಸಂಸ್ಥೆ ಈ ಸಂಸ್ಥೆ ಅಂತಕ್ಕಂಥದ್ದಲ್ಲ, ಎಲ್ಲ ಸಂಸ್ಥೆಯವರು ನಮೂನೆ ಅಲ್ಲಿ ಕೂಡ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಆ ಕಾರ್ಯಕ್ರಮ ಕೂಡ ನಾವು ಯಶಸ್ವಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ಬಂಧುಗಳೇ, ನಾವು ನೀವೆಲ್ಲರೂ ಸೇರಿ ಬೀದರ್ ನಗರ ಶರಣ ಭೂಮಿ ಇದಕ್ಕೆ ಇಲ್ಲೇ ಒಳ್ಳೆ ರೀತಿಯಿಂದ ಇನ್ನ ಅದಕ್ಕೆ ಹೊಳಪು ತರ್ತಕ್ಕಂಥ ಕೆಲಸ, ಒಳ್ಳೆ ಸಂದೇಶ ಕೂಡ ತರ್ತಕ್ಕಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ಶರಣ ಬಂಧುಗಳು ಇವತ್ತು ಸಹ ನಮ್ಮನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ.
ಮತ್ತು ಇಲ್ಲೆಲ್ಲ ಗೌರವ ಮಾಡ್ಕೋತ ಇರೋದು ಕೆಲಸ. ಆದರೆ ಈ ಒಂದು ಅವಾರ್ಡು ನಿಜಕ್ಕೂ ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥ ವಿಷಯ. ಯಾಕಂತಂದ್ರೆ ಇದು ಅಲ್ಲಂ ಪ್ರಭು ಸಿಕ್ಕಿರ್ತಕ್ಕಂಥ ಅವಾರ್ಡ್ ಅಲ್ಲ. ಇದು ಯಾಕೆ ಸಿಕ್ಕಿದೆ ಅವಾರ್ಡ್ ಅಂತಂದ್ರೆ ನಮ್ಮ ಶರಣ ಸಂಸ್ಕೃತಿಗೆ ಸಿಕ್ಕಿರ್ತಕ್ಕಂಥ ಅವಾರ್ಡ್. ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಶರಣ ಬಂಧುಗಳಿಗೆ ಈ ಅವಾರ್ಡ್ ಸಮರ್ಪಣೆ ಆಗಬೇಕು. ಯಾಕಂದ್ರೆ ಈ ಅವಾರ್ಡ್ ಸೆಲೆಕ್ಷನ್ ಆಗಿರೋದು ಯಾಕಂದ್ರೆ ಕಲ್ಯಾಣದಲ್ಲಿ ಶರಣರ ಕಾಯಕ ಭೂಮಿಯಲ್ಲಿ ನಾವೇನು ಅನುಭವ ಮೆಗಾ ಸಿಟಿ ಅಂತಕ್ಕಂಥ ಏನು ಯೋಜನೆ ಮಾಡಿದ್ದೇವೆ, ಆ ಯೋಜನೆಯನ್ನ ಮೆಚ್ಚಿ ಇಡೀ ಕರ್ನಾಟಕದಲ್ಲಿ ಅತ್ಯುತ್ತಮ ಯೋಜನೆ ಅಂತ ಹೇಳಿ ಅದಕ್ಕೆ ಸಿಕ್ಕಿರ್ತಕ್ಕಂಥ ಅವಾರ್ಡು. ಹಾಗಾಗಿ ಇದನ್ನ ಸಾಂಕೇತಿಕವಾಗಿ ಇಲ್ಲಿ ಲೋಕಲ್ ಎಲ್ಲರ ಕೊಟ್ಟರೆ ನಿಮ್ಗೆ ಎಲ್ರಿಗೂ ಕಳಿಸಿ ತರಿಸ್ಬೇಕಾಗಿತ್ತು. ಆದ್ರೆ ಅದು ದುಬೈದಲ್ಲಿ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಹೋಗಿ ಆ ಅವಾರ್ಡನ್ನು ಸ್ವೀಕರಿಸ್ಕೊಂಡು ಬಂದಿದ್ದೇನೆ. ಅದಕ್ಕೆಲ್ಲ ಶರಣ ಬಂಧುಗಳ ಪಾದಕ್ಕೆ ಆ ಒಂದು ಅವಾರ್ಡನ್ನು ಸಮರ್ಪಣೆ ಮಾಡ್ಬೋದು. ಶರಣರು ನಡೆದಾಡಿರ್ತಕ್ಕಂಥ ಈ ಒಂದು ಕಾಯಕ ಭೂಮಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು 12ನೇ ಶತಮಾನದಲ್ಲಿ ಏನು ಕ್ರಾಂತಿ ಆಗಿತ್ತು, ಅದೇ ಥರ ಇವಾಗ 21ನೇ ಶತಮಾನದಲ್ಲೂ ಕೂಡ ಒಂದು ವಿಶೇಷವಾದಂತಹ ಕ್ರಾಂತಿ ಮಾಡಬೇಕಾಗಿದೆ. ಅದು ಯಾವ ಕ್ರಾಂತಿ ಅಂತಂದ್ರೆ ಸಾಂಸ್ಕೃತಿಕ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ, ಆಧ್ಯಾತ್ಮದ ಕ್ರಾಂತಿಯನ್ನು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಇವಾಗ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ ಸರ್ಕಾರದ ವತಿಯಿಂದ. ನಾಡಿನ ಜನ ಅಷ್ಟೇ ಅಲ್ಲ, ರಾಷ್ಟ್ರದಿಂದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಿಂದ ಜಗತ್ತಿನ ಮೊಟ್ಟ ಮೊದಲನೇ ಸಂಸತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿ ಅಧ್ಯಯನ ಮಾಡೋದಕ್ಕಾಗಿ ಎಲ್ಲ ಜನ ಕಲ್ಯಾಣಕ್ಕೆ ಬರ್ತಾರೆ. ಅವರು ಬಂದವರಿಗೆಲ್ಲರಿಗೂ ಒಂದು ಶರಣ ಸಂಸ್ಕೃತಿಯ ಪ್ರತಿಬಿಂಬವಾಗಿರ್ತಕ್ಕಂಥ ಒಂದು ನಗರವನ್ನು ನಾವು ಪ್ರಸ್ತುತಪಡಿಸಬೇಕಾಗಿದೆ. ಅಲ್ಲಿ ನಾವು ಅನುಭವ ಮೆಗಾಸಿಟಿ ನಿರ್ಮಾಣ ಮಾಡಿ ಬರೀ ಕಟ್ಟಡಗಳನ್ನು ಕಟ್ಟಿ ಅಲ್ಲಿ ಸುಮ್ಮನೆ ಬಿಡೋದಲ್ಲ, ಅಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕನ್ನಡ ಮಾಧ್ಯಮ ವಸತಿ ಶಾಲೆ ಮಾಡಬೇಕಾಗಿದೆ. ಈ ಒಂದು ವಿಷಯ ನಾನು ಹೇಳಿದಾಗ ಬಹಳಷ್ಟು ಜನ ತಲೆ ಕೆಟ್ಟದ. ಚನ್ನಶೆಟ್ಟಿಯವರವರು ಸಾಹಿತ್ಯ ಪರಿಷತ್ನಾಗಿಲ್ಲಿ ಸೇವೆ ಮಾಡ್ತಾ ತಲೆ ಕೆಡಿಸ್ಕೊಂಡಿದ್ದಾರೆ. ಇವನ್ ಯಾಕೋ ಇದು ಇವಾಗ ಎಂಥ ವಾತಾವರಣ ಇದೆ ಅಂತಂದ್ರೆ ಪ್ರತಿಯೊಬ್ಬರು ಆಂಗ್ಲ ಮಾಧ್ಯಮ ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ, ಅದು ಕನ್ನಡ ಮಾಧ್ಯಮ ಶಾಲೆ, ಅದು ಅಂತಾರಾಷ್ಟ್ರೀಯ ಮಟ್ಟದ ವಸತಿ ಶಾಲೆ ಮಾಡ್ತಾರಂತ ಹೋದ್ರೆ ಇದು ಯಾವ ರೀತಿ ಎಲ್ಲಿ ಹೋಗತ್ತೋ ಅಂತ ಅಂತಾರೆ. ಆದರೆ ಮಾನವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದನ್ನ ಮಾಡಿಯೇ ತೋರಿಸ್ಬೇಕಂತ ಹೇಳಿ ಬಹಳ ಜಿದ್ದಿನಿಂದ ಆ ಒಂದು ಕಾರ್ಯ ಮಾಡಬೇಕಾಗಿದೆ. ಅದಕ್ಕೆ ನಾನು ಒಬ್ಬನಿಂದ ಸಾಧ್ಯ ಆಗಲ್ಲ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಸಾಹಿತ್ಯ ಪರಿಷತ್ತರಂತೂ ಯೂಶಲಿ ಸಹಕಾರ ಮಾಡೇ ಮಾಡ್ತಾರೆ ಆ ಕಾರ್ಯಕ್ಕೆ. ಅದ್ರ ಜೊತೆಯಲ್ಲಿ ಅಲ್ಲಿ 770 ಅಮರಗಣಗಳ ಸಂಕೇತವಾಗಿ ನಾವೊಂದು ಅಮರಗಣ ಮಂಟಪ ನಿರ್ಮಾಣ ಮಾಡ್ತಾ ಇದ್ದೇವೆ. ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಅಂಕು ಡೊಂಕುಗಳನ್ನ ತಿದ್ದುವ ಒಂದು ಕೇಂದ್ರ ಅಮರಗಣ ಮಂಟಪ. ಅಂದ್ರೆ ಎಲ್ಲರೂ ಲಿಂಗ ಕಟ್ಕೊಂಡಿರ್ಬೇಕು ಅಥವಾ ಎಲ್ಲರೂ ಅಷ್ಟಾವರಣ ಪಂಚಾಚಾರ ಷಟಸ್ಥಲ ಕಲ್ತವರೇ ಅಲ್ಲಿ ಬರ್ಬೇಕಂತಿಲ್ಲ. ಕಳ್ಳರು ಬರ್ಬೋದು, ಸುಳ್ಳರು ಬರ್ಬೋದು, ಎಲ್ಲರೂ ಬರ್ಬೋದು. ಎಂತೆಂಥ ಅವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನ ಅಲ್ಲಿ ಬಂದು ತಿದ್ದಿ ಶರಣ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಹೋಗ್ಬೇಕು ಅಂತ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಸದಾಶಯ ಇಟ್ಕೊಂಡಿದ್ದೇವೆ. ಇಂಥ ಕೆಲವು ವಿಶಿಷ್ಟತೆಗಳಿಂದ ಕೂಡಿರ್ತಕ್ಕಂಥ ಅನುಭವ ಮೆಗಾಸಿಟಿ ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಹೆಮ್ಮೆಯ ಯೋಜನೆ. ಅದಕ್ಕಾಗಿ ನಾವು ನೀವೆಲ್ಲ ಕೂಡಿ ಸಹಕಾರ ಮಾಡಿದರೆ ಇಡೀ ಮುಂದಿನ ದಿನಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಸ್ಮಾರ್ಟ್ ಸಿಟಿ ನಗರವನ್ನ ಬಂದಿರತಕ್ಕಂಥ ಜನತೆಗೆ ನಾವು ತೋರಿಸ್ಕೊಡ್ಬೋದು. ಅಲ್ಲಿ ನಮ್ಮ ಯುವಕರಿಗೆ ಒಂದು ಒಳ್ಳೆ ಕೌಶಲ್ಯ ಅಥವಾ ಸಂಸ್ಕೃತಿಯ ತರಬೇತಿ ಕೇಂದ್ರವನ್ನು ಕೂಡ ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಇಂಥ ಹತ್ತು ಹಲವು ಯೋಜನೆಗಳಿಂದ ಅಲ್ಲಿ ಆ ಒಂದು ಕಾರ್ಯ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ಕೆ ಈ ಒಂದು ಅವಾರ್ಡ್ ಸಿಕ್ಕಿದೆ. ಅದಕ್ಕೆ ನಮಗೆಲ್ಲರಿಗೂ ಬಹಳ ಹೆಮ್ಮೆ ಕೊಡ್ತಕ್ಕಂಥ ವಿಷಯ. ಈ ಅವಾರ್ಡು ನಾವು ನೀವೆಲ್ಲರೂ ಕೂಡಿ ಸಂಭ್ರಮಿಸೋದರ ಜೊತೆಗೆ ಅಲ್ಲಿ ಜವಾಬ್ದಾರಿ ಕೂಡ ಹೆಚ್ಚಾಗುತ್ತದೆ. ಅದಕ್ಕೆ ಅವಾರ್ಡ್ ತಗೊಂಡು ಸುಮ್ಮನೆ ಕೊಡೋದಲ್ಲ, ಅವಾರ್ಡ್ ಕೊಟ್ರ ಅಂತಂದ್ರ ನಮ್ಮ ಹೇಳಿ ಶರಣರು ಹೇಳೋದಲ್ಲ, ಅಲ್ಲಮ ಪ್ರಭು ಅಂತ ಹೆಸರು ಇಟ್ಕೊಂಡ್ರಿ, ಇಟ್ಟಿದ್ದಾರೆ ನಿಮ್ಮ ಹಿರಿಯರೆಲ್ಲ, ನಿಮ್ಮ ನಡೆ ನುಡಿ ಹೆಂಗೈತಿರ್ಬೇಕು ದಿನನಿತ್ಯ ಅಂತ ಹೇಳಿ. ಅದೊಂಥರ ತಾರಿನ ಮೇಲೆ ನಡೆದಂಗ ಅಂತ ಅವರೇ ಹೇಳಿದ್ರು. ಎಲ್ಲೂ ನಾವು ಎಲ್ಲೂ ಯಾವ್ದು ಸಿನಿಮಾ ನೋಡಕ್ ಹೋಗಂಗಿಲ್ಲ, ಧಾಬಾಕ್ ಹೋಗಂಗಿಲ್ಲ, ಯಾವ ವೈನ್ ಶಾಪಿಗೆ ಹೋಗಂಗ, ಏ ಅಲ್ಲಮ ಪ್ರಭು ಅಂತ ಹೆಸರು ಇಟ್ಕೊಂಡು ಇಂಥ ಕೆಲಸ ಮಾಡ್ತೇನಪ್ಪ ಅನ್ನುವಂಥ ಪ್ರಸಂಗ ಬರ್ಬೋದು. ಅದು ಏನೆಲ್ಲ ಇಟ್ರೆ ಭಾಳ ಚಂದ ಇಟ್ರ ಹಾದಿ ತಪ್ಪಲಕ ಅವಕಾಶ ಇರ್ಲಾರ್ದಂಗ ಅವನ ಹೆಸರು ಏನ್ ಮಾಡಿದೆ ಅಂತಂದ್ರೆ ನಮಗ ಒಂದು ಜಾಗೃತಿ ಮೂಡಿಸಿದೆ. ಅದಕ್ಕೆ ಹೇಳ್ತಾರಲ್ಲ, ಮಕ್ಕಳಿಗೆಲ್ಲ ಶರಣರ ಹೆಸರು ಯಾಕೆ ಇಡ್ಬೇಕ್ರಿ? ಅದಕ್ಕೊಂದು ಉತ್ತರ ನೀವೇ ಕಂಡ್ಕೊಂಡಿರ್ಬೋದು. ಹಾದಿ ತಪ್ಪಾಡ್ದಂದ್ರೆ ಶರಣರ ಹೆಸರುಗಳನ್ನ ಮಕ್ಕಳಿಗೆಲ್ಲ ಇಡಬೇಕು ಅನ್ನುವಂಥ ಸದಾಶಯ. ಇನ್ನೊಂದು.
ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರಯ್ಯ. ಪ್ರಣತೆ ಒಡೆಯಿತ್ತು, ಎಣ್ಣೆ ಚೆಲ್ಲಿತಯ್ಯ, ಬತ್ತಿ ನಂದಿತಯ್ಯ, ಕೂಡಲ ಸಂಗನ ಶರಣರ ಮನ ನೊಂದಿತಯ್ಯ, ನೊಂದಿತಯ್ಯ. ನಿಜಕ್ಕೂ ಇವತ್ತು ನಮ್ಮ ಶಿವಲಿಂಗ ಹೆಗಡೆಯವರು ಬಹಳ ಅದ್ಭುತವಾಗಿ ಮಾತನಾಡಿದರು. ಅಲ್ಲಮ ಪ್ರಭುದೇವರ ಇಡೀ ಜೀವನವನ್ನೇ ನಮ್ಮ ಎದುರಿಗೆ ತಂದಿದೆ. ಹಾಗಾಗಿ ನಾನು ಅಲ್ಲಮ ಪ್ರಭುದೇವರ ಬಗ್ಗೆ ಮಾತನಾಡಿದರೆ ಇವತ್ತಿನ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಇಬ್ಬರಿಗೆ ಕಾಯಕ ಜೀವಿಗಳಿಗೆ ಇಲ್ಲಿ ಸನ್ಮಾನ ಮಾಡಿದರು. ನಮಗೆಲ್ಲ ಬಹಳ ಜನ ಮಾತಾಡ್ತಿರ್ತಾರೆ, ಸತ್ಯಶುದ್ಧ ಕಾಯಕ ಅಂತ ಹೇಳ್ತೀರಿ, ಮಕ್ಕಳು ಫೀಸ್ ಕೊಡ್ಲಕ್ಕೆ ಆಗೋದಿಲ್ಲ. ಸತ್ಯಶುದ್ಧ ಕಾಯಕ ಮಾಡಿದವರು ಮಕ್ಕಳು ಫೀಸ್ ಕಟ್ಲಕ್ಕೆ ಬರೋದಿಲ್ಲ. ಹಳ್ಳಿ ಊರಾಗ ಮತ್ತೊಂದು ಅಂತಾರೆ, ಅಪ್ಪನ ಸಮಾಧಿ ಕಟ್ಲಕ್ಕೂ ರೊಕ್ಕ ಇರಲ್ಲ. ಆದರೆ ಅದನ್ನು ಇವತ್ತು ಸುಳ್ಳು ಮಾಡಿಸಿದವರು ಅಲ್ಲಮ ಪ್ರಭುದೇವರು. ಸತ್ಯಶುದ್ಧ ಕಾಯಕ ಮಾಡಿ ಎಷ್ಟು ಎತ್ತರಕ್ಕೆ ಹೋಗಬಹುದು ಅನ್ನುವುದನ್ನು ನಮ್ಮ ಅಲ್ಲಮ ಪ್ರಭುವರು ನಡೆಸಿ ತೋರಿಸಿದ್ದಾರೆ. ಅದಕ್ಕೆ ಕಾಯಕ ಮಾಡುವ ಕೈಗಳೇ ಕಾಮಧೇನು ಕಲ್ಪವೃಕ್ಷಗಳು ಅಂತ ಹೇಳ್ತಾರೆ. ಕಾಯಕ ಮಗ್ನ ಮನವೇ ಕಾಶಿರಾಮೇಶ್ವರ, ಕಾಯಕದ ರತಿಯೇ ಲಿಂಗ, ಕಾಯಕದ ಧಾವತಿಯೇ ಜಂಗಮ, ಕಾಯಕದ ಪರಿಕರಗಳೇ ಪೂಜಾ ಸಾಮಗ್ರಿಗಳು ಅಂತ ಹೇಳಿ. ನಾವೆಲ್ಲೂ ಕಾಶಿರಾಮೇಶ್ವರ ಅಲ್ಲ, ಎಲ್ಲಿ ಕಾಯಕದಲ್ಲಿ ಮನಸ್ಸು ತಲ್ಲೀನಗೊಳಿಸಿ ಮಾಡ್ತೀವಲ್ಲ ಅದೇ ಕಾಯಕ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇವತ್ತು ನಿಜಕ್ಕೂ ಅವರು ನಮ್ಮ ಬಸವ ಕೇಂದ್ರದ ಇವತ್ತೆಲ್ಲ ಸದಸ್ಯರು ಎಲ್ಲೆಲ್ಲ ಬಹಳ ಎತ್ತರಕ್ಕೆ ಹೋಗಿ ಬೆಳೆದಾರೆ.
ನಾವು ಎಷ್ಟು ಎತ್ತರಕ್ಕೆ ಹೋದರೂ ಸಹಿತ ನೋಡಿ, ಅಲ್ಲಂಪ್ರಭುದವ್ರು ಹೇಳಿದ್ರು, ನಾನು ಇಲ್ಲಿಂದಲೇ ಬೆಳೆದೀನಿ ಅನ್ನುವಂಥ. ಅದಕ್ಕೆ ನಾವು ಎಲ್ಲಿಂದ ಎತ್ತರಕ್ಕೆ ಹೋದಾಗ ನಾವು ನಮ್ಮ ತನವನ್ನು ಮರಿಬಾರ್ದು. ನಾವು ಎಲ್ಲಿಂದ ಬಂದೀವಿ, ಎಂತಹವ್ರ ಮಕ್ಕಳಾಗಿ ಹುಟ್ಟಿವಿ. ಇವತ್ತು ಅನೇಕರು ತಂದೆ ತಾಯಿಗಳ ಹೆಸರು ಹೇಳೋದಕ್ಕೆ ಹಿಂಜರಿತಾ ಇದ್ದಾರೆ. ಬಹಳ ಮ್ಯಾಲ ಹೋದವರು ಅಲ್ಲ, ತಂದೆ ತಾಯಿಗಳಂತ ಹೇಳಕ್ಕೆ ತಯಾರಿಲ್ಲ, ತಂದೆ ತಾಯಿಗಳಿಗೆ ಅನ್ಲಿಕ್ಕೆ ತಯಾರಿಲ್ಲ. ಆದರೆ ಇಡೀ ಸಂಸ್ಥೆಯ ಹೆಸರನ್ನ ತಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ನಾನು ಈ ಸಂಸ್ಥೆಯಿಂದ ಬೆಳೆದೆ ಅಂತ ಹೇಳುವಂಥ ಒಂದು ದೊಡ್ಡ ಗುಣ ಏನಿದೆಯಲ್ಲ ಅಲ್ಲಂಪ್ರಭುದು, ನಿಜಕ್ಕೂ ನಾವೆಲ್ಲ ಜೋರಾದ ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸೋಣ.